ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ.
ಇಂದು ಸ್ವತಂತ್ರ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪದ್ಮಭೂಷಣ ಡಾಕ್ಟರ್ ರಾಜಕುಮಾರ್ ರವರ ಹತ್ತೊಂಬತ್ತನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮಾತೃಶ್ರೀ ನಮನ ಟ್ರಸ್ಟ್ ಅಧ್ಯಕ್ಷ ಡಾಕ್ಟರ್ ನಮನ ಚಂದ್ರು ಮಾತನಾಡಿ,
ಎಲ್ರಿಗೂ ನಮಸ್ಕಾರ. ಈ ದಿನ ನಾಡು ಕಂಡಂತ ಅಪ್ರತಿಮ ಕಲಾವಿದರು ಆಗಿರ್ತಕ್ಕಂಥ ವರನಟ ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರ ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಹಾಜರಾಗಿರ್ತಕ್ಕಂಥ ಸ್ವತಂತ್ರ ಕನ್ನಡ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದಂಥ doctor K S Bhaskar sir ಅವರೇ, ತಾಲೂಕು ಅಧ್ಯಕ್ಷರಾದಂಥ ಅಂಗಡಿ ರಮೇಶ್ ಸರ್ ಅವರೇ, ಜಿಲ್ಲೋಪಾಧ್ಯಕ್ಷರಾದಂಥ ರಮೇಶ್ ಸರ್ ಅವರೇ, ನಾಗೇಶ್ ಅವರೇ, ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ ತಿಳಿಸ್ತಾ, ಈ ದಿನ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಈ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಮಾತಾಡೋದು ಏನಪ್ಪಾ ಅಂದ್ರೆ, ಈ ನೆಲ ಜಲ ಭಾಷೆಯ ಬಗ್ಗೆ, ನಾಡು ನುಡಿ ಚಿಂತನೆಯ ಬಗ್ಗೆ, ತಮ್ಮ ಕನ್ನಡ ಚಿತ್ರರಂಗದಲ್ಲಿ ಚಲನಚಿತ್ರಗಳಲ್ಲಿ ಏನು ಅಭಿನಯಿಸಿದ್ರೋ ಅದನ್ನ ಅದನ್ನ ನಿಜ ಜೀವನದಲ್ಲಿ ಆ ಬಾಳಿ ಬದುಕಂತ ಮಹಾನ್ ಆದರ್ಶ ವ್ಯಕ್ತಿಗಳು. ಅವರು ಏನು ಅಭಿಮಾನಿಗಳನ್ನ ದೇವರು ಅಂತ ಕರೆದ್ರು, ಮತ್ತೆ ನಮ್ಮ ನಿರ್ಮಾಪಕರನ್ನ ಅನ್ನದಾತರು ಅಂತ ಕರೆದಂತ ಏಕೈಕ ಆ, ನಟರು ಮತ್ತೆ ಮಾನವೀಯ ಮೌಲ್ಯನ ಬಿತ್ತಂತ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ತತ್ವಾದರ್ಶಗಳು ಇವತ್ತಿನ ಸಮಾಜಕ್ಕೆ ಆ, ಅನಿವಾರ್ಯ ಮತ್ತು ಅವಶ್ಯಕತೆ ಅಂತ ಹೇಳ್ತಾ, ಇಂತಹ ಕಾರ್ಯಕ್ರಮದಲ್ಲಿ ನಾನು ಕರ್ತೊಂದೆರಡು ನಿಮಿಷ ಮಾತಾಡ್ಲಿಕ್ಕೆ ಅವಕಾಶ ಮಾಡಿದಂತ ತಮ್ಮೆಲ್ರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ.
ಸ್ವತಂತ್ರ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಕನ್ನಡ ಭಾಸ್ಕರ್ ಮಾತನಾಡಿ,
ಚಂದ್ರ ಸರ್ ಹೇಳ್ದಂಗೆ ಅವರು ಸಾಂಸ್ಕೃತಿಕ ರಾಯಭಾರಿ ಆಗಿ ಇದ್ರು. ಕನ್ನ ಕರ್ನಾಟಕದಲ್ಲಿ ಗೋಕಾಕದ ಚಳುವಳಿ ಹೋರಾಟ ಬಂದಾಗ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲೇ ಒಂದು ಗೋಕಾಕ್ ಚಳುವಳಿ ಹೋರಾಟ ಆಯ್ತು. ಆ ಹೋರಾಟ ಇತಿಹಾಸ ಉಳ್ಕೊತು. ಅವತ್ತು ಆ ಸರೋಜಿನಿ ಮಹಿಷಿ ಒಂದು ವರದಿ ಮಾಡ್ಲಿಕ್ಕೆ ಅಂದಿನ ಸರ್ಕಾರನು ವಹಿಸ್ಕೊತು. ಮತ್ತೆ ಆ ಕನ್ನಡ ನೆಲ ಜಲ ಭಾಷೆಗೆ ಅಂದಿನ ಸರ್ಕಾರ ಆದಂತ ಗುಂಡೂರಾವ್ ಅವರು ಸಹ ಒಪ್ಪಿಗೆ ಕೊಟ್ಟು, ಇವತ್ತು ಒಂದು ಕನ್ನಡ ವಿಷಯ ಬಂದಾಗಲಿ, ಕಾವೇರಿ ನೀರಿನ ವಿಷಯ ಬಂದಾಗಲಿ, ಕನ್ನಡ ಚಿತ್ರರಂಗದಲ್ಲಿ ಏನಾರ ಘಟನೆಗಳಾದಂತ ಅಂತ ಸಂದರ್ಭದಲ್ಲಿ ನಿಂತ್ಕೊಳ್ಳುವಂತ ನಾಯಕತ್ವ ರಾಜ್ಕುಮಾರ್ ಬಿಟ್ರೆ ಇನ್ಯಾರಿಗೂ ಇಲ್ಲ. ಇವತ್ತಿನ ಯಾರೇ ನಾಯಕ ನಾಯಕರುಗಳಿರ್ಬೋದು, ಇವತ್ತು ಹೇಳ್ತಾರೆ ನಾವೆಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳು, ಅಂತಾರಾಷ್ಟ್ರ ಮಟ್ಟ ಸ್ಟಾರ್ಗಳಲ್ಲಿ ಅಂತ ಹೇಳ್ತಾರೆ. ಅವ್ರು ಯಾರು ಸಹ ಇವತ್ತಿನ ಆ ವಿಷಯ, ಕಾವೇರಿ ವಿಷಯ ಆಗ್ಲಿ, ನಾಡಿನ ವಿಷಯ ಆಗ್ಲಿ, ಭಾಷೆ ವಿಷಯ ಬಂದಾಗ ಯಾರು ಮುಂದೆ ಬರ್ತಾ ಇಲ್ಲ. ಬರ್ತಾ ಇದ್ದವ್ರು ಅಣ್ಣವ್ರೊಬ್ರು. ಅಣ್ಣವ್ರಿಗೂ ಸಹ ಕನಕಪುರಕ್ಕೂ ಅವ್ರಿಗೊಂದು ಅಭಿಮಾನ ಸಂಬಂಧ ಇತ್ತು. ಯಾಕಂದ್ರೆ ಅವ್ರು ಹಿಂದೆ ಚಿತ್ರರಂಗಕ್ಕೆ ಹೋಗೋ ಮುಂಚೆ ಕನಕಪುರದಲ್ಲಿ ಅವರ ತಂದೆಯವರ ಜೊತೆ ನಾಟಕ ಮಾಡ್ತಾ ಕನಕಪುರದಲ್ಲೇ ಗುರ್ಕ ರಾಮೇಗೌಡರ ಮನೇಲಿ ಇದ್ರು. ಇವತ್ತು ನಮ್ಮ ಕನಕಪುರದಲ್ಲಿದ್ದಂತ ಒಬ್ರು ಮುತ್ತರಾಜ್ ಅವರು ಇಡೀ ರಾಷ್ಟ್ರದಲ್ಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮುತ್ತುವಾಗಿ ಬೆಳೆದ್ರು. ಅವ್ರಿಗೆ ಪ್ರಪ್ರಥಮವಾಗಿ ಕೆರ್ನಲ್ ಕಂಟಕಿ ಅಂತ ಅಮೆರಿಕದವರು ಅವ್ರಿಗೆ ಅವಾರ್ಡ್ ಕೊಟ್ಟಿದ್ದು ಇದೇ ಕಲಾವಿದರಿಗೆ, ಬೇರೆ ಯಾವುದೇ ಭಾಷೆಯ ಕಲಾವಿದರಿಗೆ ಸಿಗ್ಲಿಲ್ಲ ಅಂತ ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿ. ನಾವು ಇಲ್ಲಿನ ಸರ್ ಕರ್ನಾಟಕ ಸರ್ಕಾರ ಕೇಳೋದು ಒಂದೇನೆ, ಎಲ್ಲಾ ಜಯಂತಿ ಮಾಡ್ತೀರಿ, ಅದೇ ರೀತಿ ಸಾಂಸ್ ಕನ್ನಡ ಸಾಂಸ್ಕೃತಿಕ ಲೋಕದಲ್ಲಿ ಅಜರಾಮರವಾಗಿ ರಾಯಭಾರಿಯಾಗಿರುವಂತ ರಾಜ್ಕುಮಾರ್ ಅವರ ಜಯಂತಿನ ಆಚರಣೆ ಮಾಡ್ಬೇಕು ಅಂತ ನಮ್ಮೆಲ್ಲ ಇಲ್ಲಿ ಬಂದಿರುವಂತ ಕನ್ನಡ ಅಭಿಮಾನಿಗಳ ಪರವಾಗಿ, ಆರೂವರೆ ಕೋಟಿ ಜನಗಳ ಪರವಾಗಿ ಕರ್ನಾಟಕ ಸರ್ಕಾರ ಇನ್ನು ಮುಂದಾದರೂ ಅವರ ಏಪ್ರಿಲ್ ಇಪ್ಪತ್ನಾಲ್ಕು ಬರ್ತ್ಡೇ ಆಗಿರ್ಬೋದು ಅಥವಾ ಆ ಹನ್ನೆರಡನೇ ತಾರೀಕು ಅವರು ಅವರ ನೆನಪಿಗೆ ಅವರ ಹೆಸರಲ್ಲಿ ಒಂದು ಜಯಂತಿ ಮಾಡಬೇಕು. ನಾವು ಕನಕಪುರ ಕನಕಪುರದಲ್ಲಿ ಹಲವಾರು ಸಲ ನಮ್ಮ ನಗರಸಭೆಗೆ ಮನವಿ ಕೊಟ್ಟಿದ್ದೀವಿ. ಹಿಂದೆ ನಮ್ಮ ಇದೇ ತಾಲೂಕು ಆಫೀಸಲ್ಲಿ ಒಂದು ಡಾಕ್ಟರ್ ರಾಜ್ ಬಯಲು ಮಂದಿರ ಇತ್ತು. ಹಿಂದೆ ಹಲವಾರು ಕನ್ನಡ ಪರ ಹೋರಾಟಗಾರರು ಒಂದು ಆ ಹೋರಾಟ ಮಾಡಿ ಅಲ್ಲಿ ಒಂದು ಬಯಲು ಮಂದಿರ ಕಟ್ಸಿದ್ರು. ಅವತ್ತು ಹಲವಾರು ಕನ್ನಡ ಪರ ಸಂಘಟನೆಯವರು, ಸಾಹಿತಿಗಳು ಒಂದು ಕಾರ್ಯಕ್ರಮ ಮಾಡಕ್ಕೆ ಒಂದು ವೇದಿಕೆ ಆಗಿತ್ತು. ಇವತ್ತು ಆ ತಾಲೂಕು ಅಭಿವೃದ್ಧಿ ಮಾಡ್ಲಿಕ್ಕೆ ಹೋಗಿ ಅದು ಬಯಲು ಮಂದಿರ ಕಟ್ಟಡನ ನೆಲಸಮ ಮಾಡಿ ಇವತ್ತು ಅವರ ಹೆಸರಲ್ಲಿ ಯಾವುದೇ ಒಂದು ಬಯಲು ಮಂದಿರ ಇಲ್ಲ, ಒಂದು ನೆಲಕ್ ಒಂದು ರಸ್ತೆಗೆ ಹೆಸರಿಕ್ಕಿಲ್ಲ.
ಈ ಸಂದರ್ಭದಲ್ಲಿ ಸ್ವತಂತ್ರ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷ ಅಂಗಡಿ ರಮೇಶ್, ಜಿಲ್ಲಾ ಉಪಾಧ್ಯಕ್ಷ ಕೆ ಸುರೇಶ್, ಮಾತೃಶ್ರೀ ನಮನ ಟ್ರಸ್ಟಿನ ಕಾರ್ಯದರ್ಶಿಯಾದ ನಾಗೇಶ್, ಅಖಿಲೇಶ್ ಮತ್ತು ರಾಜ್ಕುಮಾರ್ ಅಭಿಮಾನಿಗಳು ಭಾಗವಹಿಸಿದ್ದರು.